ಕರಚರಣ ಕೃತಂ ವಾ ವಾಕ್ಕಾಯಜಂ ಕರ್ಮಜಂ ವಾ ಶ್ರವಣ ನಯನಜಂ ವಾ ಮಾನಸಂ ವಾಪರಾಧಂ ವಿಹಿತಮ ವಿಹಿತಂ ವಾ ಸರ್ವಮೇತತ್ ಕ್ಷಮಸ್ವ ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ. ಗುಡಿಪಲ್ಲಿ ಈ ಗ್ರಾಮವು ಕೋಲಾರ ಜಿಲ್ಲೆಯ ಮುಳಬಾಗಿಲು ನಗರಕ್ಕೆ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಅನೇಕ ದೇವಾಲಯಗಳಿರುವ ಕಾರಣ ಗುಡಿಪಲ್ಲಿ ಎಂದು ಕರೆಯಲಾಗುತ್ತದೆ. ಇಲ್ಲಿ ಸೋಮೇಶ್ವರ ಸ್ವಾಮಿ ದೇವಾಲಯವು ಅದ್ಭುತವಾದ ಶಿಲ್ಪಕಲೆಯನ್ನು ಹೊಂದಿದೆ. ಈ ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಡೆದ ಸಾಮೂಹಿಕ ರುದ್ರಪಾರಾಯಣದ ವಿಶೇಷಗಳನ್ನು ವೀಕ್ಷಿಸುವ ಮೊದಲು ನಮ್ಮ Bhakti Dhare ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇಂತಹ ವಿಡಿಯೋಗಳನ್ನು ಇನ್ನಷ್ಟು ಮಾಡಲು ನಮಗೆ ಸಹಕರಿಸಿ.
Bhakti Dhare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಗುಡಿಪಲ್ಲಿ ಸೋಮೇಶ್ವರ ದೇವಾಲಯವು ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಸಂಗಮ ವಂಶದ ಎರಡನೇ ದೇವರಾಯ ಅಥವಾ ಇಮ್ಮಡಿ ದೇವರಾಯನ ಕಾಲದಲ್ಲಿ ಶಾಲಿವಾಹನ ಶಕವರ್ಷ ಸಾವಿರದ ಮುನ್ನೂರ ಐವತ್ತಾರರಲ್ಲಿ ನಿರ್ಮಿಸಬಹುದೆಂದು ಈ ದೇವಾಲಯದ ಗೋಡೆಯ ಮೇಲೆ ಇರುವ ಶಾಸನಗಳಿಂದ ತಿಳಿಯುತ್ತದೆ. ಇಂತಹ ಪುರಾತನ ದೇವಾಲಯಗಳಲ್ಲಿ ನಡೆಯುವ ಪೂಜೆಗಳು ಅಧಿಕ ಫಲವನ್ನು ನೀಡಲಾಗುತ್ತದೆ. ತತ್ಕಾರಣದಿಂದ ಬೆಂಗಳೂರಿನ ಓಂಕಾರಾಶ್ರಮದ ಪೂಜ್ಯ ಶ್ರೀ ಶ್ರೀ ಸ್ವಾಮಿ ಮಧುಸೂದನಾನಂದರವರ ನೇತೃತ್ವದಲ್ಲಿ ರುದ್ರಘನ ಪಾರಾಯಣವನ್ನು ಏರ್ಪಡಿಸಲಾಗಿತ್ತು. ಈ ವಿಶೇಷ ಕಾರ್ಯಕ್ರಮವನ್ನು ಭಕ್ತಿಯಿಂದ ವೀಕ್ಷಿಸಿ.
ನಮೋಸ್ತುತೆ ನಿನಗೆ ಸೋಮೇಶ್ವರ ದೇವಾ, ಗುಡಿಪಲ್ಲಿಯ ಕೈಲಾಸ ವಾಸ ನಮೋ ದೇವಾ.
ನಮೋಸ್ತುತೆ ನಿನಗೆ ಸೋಮೇಶ್ವರ ದೇವಾ, ಗುಡಿಪಲ್ಲಿಯ ಕೈಲಾಸ ವಾಸ ನಮೋ ದೇವಾ. ನೀಲಕಂಠ ಪನ್ನಗ ಭೂಷಣ ಜಟಾಜೂಟಧರ ದೇವಾ, ಲಿಂಗರೂಪ ಜಗದೀಶ್ವರ ಪರಮೇಶ್ವರ ದೇವಾ. ನೀಲಕಂಠ ಪನ್ನಗ ಭೂಷಣ ಜಟಾಜೂಟಧರ ದೇವಾ, ಲಿಂಗರೂಪ ಜಗದೀಶ್ವರ ಪರಮೇಶ್ವರ ದೇವಾ. ತ್ರಿನೇತ್ರ ಶೂಲಧಾರಿ ಗಜ ಚರ್ಮಾಂಬರ ದೇವಾ, ತ್ರಿನೇತ್ರ ಶೂಲಧಾರಿ ಗಜ ಚರ್ಮಾಂಬರ ದೇವಾ, ಅಭಿಷೇಕ ಪ್ರಿಯನು ನೀನು ಸೋಮೇಶ್ವರ ದೇವಾ. ನಮೋಸ್ತುತೇ ನಿನಗೆ ಸೋಮೇಶ್ವರ ದೇವಾ.
ಶಲ್ಯಾನಾಮುಖ ಶಿವ ಶಿವ ಮುಖ ಶಲ್ಯಾನಾಗಂ ಶಲ್ಯಾನಾಮುಖ ಶಿವಃ ಮುಖ ಶಿವ ಶಿವ ಮುಖ ಮುಖ ಶಿವೋ ನೋ ನ ಶಿವ ಮುಖ ಮುಖ ಶಿವೋ ನಃ ಶಿವೋ ನೋ ನ ಶಿವ ಮನಾಃ ಭವೇತಿ ಮಮ ವಿಜ್ಜಂ ಧನುರ್ಧನುರ್ವಿಜ್ಜಂ ವಿಜ್ಜಂ ಧನು ಕಪರ್ದಿನ ನಮೋ ಬಾಹುಭ್ಯಾಂ ಬಾಹುಭ್ಯಾಂ ನಮೋ ನಮೋ ಬಾಹುಭ್ಯಾಂ ನಮೋ ಬಾಹುಭ್ಯಾಂ ನಮೋ ನಮೋ ಬಾಹುಭ್ಯಾಂ ತವ ಬಾಹುಭ್ಯಾಂ ತವ ತವ ಬಾಹುಭ್ಯಾಂ ಬಾಹುಭ್ಯಾಂ ತವ ತನ್ಮನೆ ತನ್ಮನೆ ವಿಶ್ವತೋ ವೃಣಕ್ತಸ್ಮಾನ್ ತಸ್ಮಾನ್ ವೃಣಕ್ತು ವಿಶ್ವತಃ ವೃಣಕ್ತು ವಿಶ್ವತೋ ವಿಶ್ವತೋ ವೃಣಕ್ತು ವೃಣಕ್ತು ವಿಶ್ವತಃ ವಿಶ್ವತ ಇತಿ ವಿಶ್ವತಃ ಅತೋ ಯೋ ಯೋತೋ ಅತೋ ಯ ಯುಷಿರ್ಯೋತೋ ಅತೋ ಯ ಯುಷಿಃ ಅತೋ ಇತ್ಯತೋ ಯ ಇಷುತಿರಿಷುತಿರ್ಯೋ ಯ ಇಷುತಿಸ್ತವ ತಮೇ ಶುತಿರ್ಯೋ ಯ ಇಷುತಿಸ್ತವ ಇಷುತಿಸ್ತವ ತಮೇ ಶುತಿರಿಷುತಿಸ್ತವಾರ ಆರೆ ತಮೇ ಶುತಿರಿಷುತಿಸ್ತವಾರೆ ಇಷುತಿರಿಷುತಿಃ ತವಾರ ಆರೆ ತವ ತವಾರೆ ಅಸ್ಮದಸ್ಮದಾರೆ ತವ ತವಾರೆ ಅಸ್ಮದ ಆರೆ ಅಸ್ಮದಸ್ಮದಾರ ಆರೆ ಅಸ್ಮನ್ನಿನ್ಯಸ್ಮದಾರ ಆರೆ ಅಸ್ಮನ್ನಿ ಅಸ್ಮನ್ನಿನ್ಯಸ್ಮದಸ್ಮನಿ ದೇಹಿ ದೇಹಿ ನಸ್ಮದಸ್ಮನಿ ದೇಹಿ ನಿದೇಹಿ ದೇಹಿ ನಿದೇಹಿ तं तं ದೇಹಿ ನಿದೇಹಿ तं ದೇಹಿ तं तं ದೇಹಿ ದೇಹಿ तं ತಮಿತಿ ತಂ ಹರ ನಮಃ ಪಾರ್ವತಿ ಪತಯೇ.
ನಮೋಸ್ತುತೆ ನಿನಗೆ ಸೋಮೇಶ್ವರ ದೇವಾ, ಗುಡಿಪಲ್ಲಿಯ ಕೈಲಾಸ ವಾಸ ನಮೋ ದೇವಾ. ನಮೋಸ್ತುತೆ ನಿನಗೆ ಸೋಮೇಶ್ವರ ದೇವಾ, ಗುಡಿಪಲ್ಲಿಯ ಕೈಲಾಸ ವಾಸ ನಮೋ ದೇವಾ.
ನೀಲಕಂಠ ಪನ್ನಗ ಭೂಷಣ ಜಟಾಜೂಟಧರ ದೇವಾ, ಲಿಂಗರೂಪ ಜಗದೀಶ್ವರ ಪರಮೇಶ್ವರ ದೇವಾ. ನೀಲಕಂಠ ಪನ್ನಗ ಭೂಷಣ ಜಟಾಜೂಟಧರ ದೇವಾ, ಲಿಂಗರೂಪ ಜಗದೀಶ್ವರ ಪರಮೇಶ್ವರ ದೇವಾ. ತ್ರಿನೇತ್ರ ಶೂಲಧಾರಿ ಗಜ ಚರ್ಮಾಂಬರ ದೇವಾ, ತ್ರಿನೇತ್ರ ಶೂಲಧಾರಿ ಗಜ ಚರ್ಮಾಂಬರ ದೇವಾ, ಅಭಿಷೇಕ ಪ್ರಿಯನು ನೀನು ಸೋಮೇಶ್ವರ ದೇವಾ. ನಮೋಸ್ತುತೇ ನಿನಗೆ ಸೋಮೇಶ್ವರ ದೇವಾ, ಗುಡಿಪಲ್ಲಿಯ ಕೈಲಾಸ ವಾಸ ನಮೋ ದೇವಾ. ಕೈಲಾಸವಾಸ ಹಿಮಗಿರಿ ನಿಲಯ ಪರಮಾತ್ಮ ದೇವಾ, ಅಭಯ ಹಸ್ತ ಕರುಣಾಕರ ಭೋಳಾ ಶಂಕರ ದೇವಾ. ಕೈಲಾಸವಾಸ ಹಿಮಗಿರಿ ನಿಲಯ ಪರಮಾತ್ಮ ದೇವಾ, ಅಭಯ ಹಸ್ತ ಕರುಣಾಕರ ಭೋಳಾ ಶಂಕರ ದೇವ. ನಂದಿವಾಹನ ಢಮರುಕಧಾರಿ ತಾಂಡವೇಶ್ವರ ದೇವ, ನಂದಿವಾಹನ ಢಮರುಕಧಾರಿ ತಾಂಡವೇಶ್ವರ ದೇವ, ಭಕ್ತರನ್ನು ಕರುಣಿಸಿ ಕಾಯುವ ಸೋಮೇಶ್ವರ ದೇವ. ನಮೋಸ್ತುತೆ ನಿನಗೆ ಸೋಮೇಶ್ವರ ದೇವಾ, ಗುಡಿಪಲ್ಲಿಯ ಕೈಲಾಸ ವಾಸ ನಮೋ ದೇವಾ. ನಮೋಸ್ತುತೆ ನಿನಗೆ ಸೋಮೇಶ್ವರ ದೇವಾ, ಗುಡಿಪಲ್ಲಿಯ ಕೈಲಾಸ ವಾಸ ನಮೋ ದೇವಾ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.